ಹಲೋ, ನಮಸ್ತೆ ಎಲ್ರಿಗೂ. ಯೂಶ್ವಲ್ ಆಗಿ ರಾತ್ರಿ ಮಲಗುವಾಗ ಟೀ ಕುಡಿದ್ರೆ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ. ಬಟ್ ನಾನು ಹೇಳುವಂಥ ಈ ಟೀಯನ್ನು ಕುಡಿದ್ರೆ ರಾತ್ರಿ ಮಲಗುವಾಗ ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಹೌದು, ಇವತ್ತಿನ ವಿಡಿಯೋದಲ್ಲಿ ಈ ರಾತ್ರಿ ಮಲಗಿದ್ರೆ ನಿದ್ದೆ ಬರಲ್ಲ, ಎಷ್ಟೊತ್ತಾದರೂ ಎಷ್ಟು ಹೊರಳಾಡಿದ್ರೂ ನಿದ್ದೆ ಬರಲ್ಲ ಅಂತ ಹೇಳ್ತಾರಲ್ವ, ಅವರಿಗೋಸ್ಕರ ಒಂದು ಅದ್ಭುತವಾಗಿರುವಂಥ ಟೀದು ಒಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ತುಂಬ ಜನ ನನಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ರಾತ್ರಿ ಮಲಗಿದ್ರೆ ನಿದ್ದೆ ಬರಲ್ಲ ಮೇಡಮ್, ಏನಾದರೂ ರೆಸಿಪೀಸ್ ಇದೆಯಾ, ಏನಾದರೂ ನಾವು ಕುಡಿಯೋದು ತಿನ್ನೋದು ಏನಾದರೂ ಇದೆಯಾ, ಅದರಿಂದ ಒಳ್ಳೆ ನಿದ್ದೆ ಬರೋ ಥರ ಏನಾದರೂ ಇದೆಯಾ ಅಂತ ಕೇಳ್ತಾ ಇದ್ರು. ಇದಕ್ಕಿಂತ ಮುಂಚೆ ಕೂಡ ನಾನು ತುಂಬ ವೀಡಿಯೋಸ್ ಮಾಡಿದೆ ನಿದ್ದೆ ಬಗ್ಗೆ, ನಿದ್ದೆ ಮಾಡಲಿಕ್ಕೆ ಒಳ್ಳೊಳ್ಳೆ ಟಿಪ್ಸನ್ನು ಹೇಳಿದ್ದೆ, ತುಂಬ ರಿಸರ್ಚ್ ಮಾಡಿ. ಇವತ್ತು ಅಷ್ಟೇ ರಿಸರ್ಚ್ ಮಾಡಿ ಇನ್ನೊಂದು ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ಅದೇನು ಅಂತಂದರೆ ತುಂಬಾ ಸಿಂಪಲ್ ಆಗಿರುವಂಥ ಒಂದು ಟೀ. ಇದನ್ನ ಯಾರು ಬೇಕಾದರೂ ಆರಾಮ್ಸೆ ಯಾವುದೇ ಸೈಡ್ ಎಫೆಕ್ಟ್ ಬಗ್ಗೆ ಯೋಚಿಸದೆ ಟ್ರೈ ಮಾಡ್ಬೋದು. ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಅದು ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ. ಸೊ ಏನು ಟೀ? ಏನೂ ಇಲ್ಲ, ಸಿಂಪಲ್ ಆಗಿ ನಮಗೆ ಇದನ್ನ ಮಾಡೋದಕ್ಕೆ ಬೇಕಾಗಿರೋದು ಪುದೀನ ಸೊಪ್ಪು. ಒಂದು ಸ್ವಲ್ಪ ಪುದೀನ ಸೊಪ್ಪಿದ್ರೆ ಸಾಕು. ಈ ಟೀಯನ್ನು ದಿನ ಕುಡಿಬೋದು. ಇದನ್ನ ಮಾಡೋದು ಹೇಗೆ? ಫ್ರೆಶ್ ಆಗಿರುವಂಥ ಪುದೀನ ಸೊಪ್ಪನ್ನು ಕ್ಲೀನಾಗಿ ತೊಳೆದ್ಕೊಳ್ಳಿ. ಒಂದು ಮುಷ್ಟಿಯಷ್ಟು, ಒಂದು ಲೋಟ ಅಥವಾ ಒಂದೂವರೆ ಲೋಟ ನೀರಿಟ್ಟು ಅದನ್ನ ಕುದಿಸ್ಬೇಕು. ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಕುದಿಯುವಾಗ ಈ ತೊಳೆದಿಟ್ಟಿರುವಂಥ ಪುದೀನ ಸೊಪ್ಪನ್ನು ಹಾಕಿ ಮತ್ತೊಂದಷ್ಟು ಹೊತ್ತು ಚೆನ್ನಾಗಿ ಅದರ ರಸ ಬಿಡೋ ತನಕ ಕುದಿಸ್ಬೇಕು. 1.5 ಗ್ಲಾಸ್ ಇಟ್ಟಂಥ ನೀರು ಅಟ್ಲೀಸ್ಟ್ 1 ಗ್ಲಾಸ್ ಅಥವಾ ಮುಕ್ಕಾಲು ಗ್ಲಾಸ್ ಅಷ್ಟು ಆಗೋ ತನಕ ಕುದಿಸ್ಬೇಕು. ಅದಾದ ನಂತರ ಅದನ್ನ ಇಳಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿಕ್ಕೆ ಇಟ್ಬಿಟ್ಟು ಕೊನೆಗೆ ಅದನ್ನ ಫಿಲ್ಟರ್ ಮಾಡಬೇಕು. ಒಂಚೂರು ಉಗುರು ಬೆಚ್ಚಗೆ ಇರೋ ತನಕ ಅದನ್ನ ಬಿಟ್ಬಿಟ್ಟು ಕೊನೆಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹನಿಯನ್ನು ಅದಕ್ಕೆ ಸೇರಿಸಿ ಕುಡಿಯೋದ್ರಿಂದ, ಸಿಪ್ ಬೈ ಸಿಪ್ ಕುಡಿಬೇಕು. ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ನಿದ್ದೆ ಮಾಡಲಿಕ್ಕೆ ಬೇಕಾಗಿರುವಂಥ ಅಂಶಗಳು ಆ್ಯಕ್ಟಿವೇಟ್ ಆಗಿ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ತುಂಬ ರಿಸರ್ಚ್ಗಳು ಹೇಳ್ತವೆ. ಬೇಕಾದರೆ ನೀವು ಅಂದರೆ ಕೆಲವೊಂದು ರಿಸರ್ಚ್ ರಿಪೋರ್ಟ್ಗಳಿರುತ್ತೆ, ಅದನ್ನ ಚೆಕ್ ಮಾಡಿ ನೋಡಿ. ಪುದೀನ ಸೊಪ್ಪಿದು ಟೀ ಇದೆಯಲ್ವ, ನಿದ್ದೆ ಮಾಡಲಿಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು ಅಂತ ತುಂಬ ರಿಸರ್ಚ್ಗಳು ಹೇಳ್ತವೆ. ಸೊ ಈ ಟೀಯನ್ನು ಯಾವುದೇ ಕಷ್ಟ ಇಲ್ಲದೆ, ಯಾವುದೇ ಭಯ ಪಡದೆ ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಇದರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ನಾರ್ಮಲ್ ಆಗಿ ಕುಡಿಯುವಂಥ ಟೀಯನ್ನು ನಾವು ರಾತ್ರಿ ಹೊತ್ತು ಕುಡಿಯೋದನ್ನು ಅಥವಾ ಸಾಯಂಕಾಲದ ಹೊತ್ತು ಕುಡಿಯೋದನ್ನು ನಿಲ್ಲಿಸ್ಬಿಟ್ಟು ಸಾಯಂಕಾಲ ಅಥವಾ ಮಲ್ಗೋಕ್ಕಿಂತ ಒಂದು ಗಂಟೆ ಮುಂಚೆ ಈ ಪುದೀನ ಸೊಪ್ಪು ಟೀಯನ್ನು ನೀವು ದಿನ ಕುಡಿತಾ ಬಂದರೆ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಆಮೇಲೆ ನಾನು ಇದಕ್ಕಿಂತ ಮುಂಚೆ ಕೂಡ ವಿಡಿಯೋಗಳಲ್ಲಿ ಹೇಳ್ದಾಗೆ ಒಂದು ಸ್ವಲ್ಪ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ. ಅಂದರೆ ಮಲ್ಗೋಕ್ಕಿಂತ ಮುಂಚೆ ಜಾಸ್ತಿ ಮೊಬೈಲ್, TV ಅಥವಾ ಸ್ಕ್ರೀನನ್ನು ನೋಡೋದು ಕಮ್ಮಿ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಏನು ಅಂತಂದರೆ, ರಾತ್ರಿ ಮಲಗುವಾಗ ಬಿಸಿನೀರಲ್ಲಿ ಸ್ನಾನ ಮಾಡಿ ಪಾದಗಳಿಗೆ ಎಣ್ಣೆ ಹಚ್ಚಿ ಮಲಗೋದ್ರಿಂದ ಕೂಡ ಒಳ್ಳೆ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ.
ಇನ್ನೊಂದೇನು ಅಂತಂದರೆ, ಹೆವಿ ಫುಡ್ ತಿನ್ನೋದನ್ನು ಕೂಡ ಮಲ್ಗೋ ಟೈಮಲ್ಲಿ ನಾವು ಕಮ್ಮಿ ಮಾಡಬೇಕು. ರಾತ್ರಿ ಟೈಮಲ್ಲಿ ಜಾಸ್ತಿ ಫುಡ್ಡು ಕೂಡ ತಿನ್ನಬಾರ್ದು, ಹೊಟ್ಟೆ ಫುಲ್ ಆಗುವಷ್ಟು ತಿನ್ನಬಾರ್ದು. ಹಾಗೆಯೇ ನಮ್ಮ ಬ್ಲಡ್ ಫುಲ್ ಆಗೋ ತನಕ ನೀರು ಅಥವಾ ಯಾವುದಾದ್ರೂ ಲಿಕ್ವಿಡ್ ವಾಟರ್ ಜ್ಯೂಸ್ ಕೂಡ ಕುಡಿಬಾರ್ದು ಅಂತ ಹೇಳ್ತಾರೆ ಮಲ್ಗೋ ಟೈಮಲ್ಲಿ. ಹಾಗೆಯೇ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋದು ತುಂಬ ರಾತ್ರಿ ಹೊತ್ತು ತನಕ, ಇದನ್ನೆಲ್ಲ ನಾವು ಸ್ವಲ್ಪ ಅವಾಯ್ಡ್ ಮಾಡಿ ಹೆಲ್ದಿ ಆಗಿರುವಂಥ ಲೈಫ್ ಸ್ಟೈಲನ್ನು ಫಾಲೋ ಮಾಡಿದರೆ ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಅರ್ಧ ಗಂಟೆ ದಿನ ವಾಕ್ ಮಾಡಿದರೆ ಕೂಡ ನಿದ್ದೆನ ಇಂಪ್ರೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅನ್ನುವಂಥವ್ರು ಈ ಪುದೀನ ಟೀಯ ಟಿಪ್ಸನ್ನು ಟ್ರೈ ಮಾಡಿ. ಒಂದೆರಡು ದಿನದಲ್ಲಿ ನಿಮಗೆ ಇದರ ರಿಸಲ್ಟ್ ಗೊತ್ತಾಗದೇ ಇರ್ಬೋದು, ಆದರೆ ರೆಗ್ಯುಲರ್ ಆಗಿ ನೀವು ಇದನ್ನ ಕುಡಿತಾ ಬಂದರೆ ಖಂಡಿತವಾಗ್ಲೂ ಒಂದೆರಡು ಮೂರು ವಾರದಲ್ಲಿ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನಿಮಗೆ ಈ ಥರದ್ದು ಏನಾದರೂ ಉತ್ತಮವಾಗಿರುವಂಥ ಸಲಹೆಗಳು, ಟಿಪ್ಸ್ಗಳು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅದನ್ನ ನಾನು ಬೇರೆಯವರಿಗೆ ತಲುಪಿಸೋದಕ್ಕೂ ಹೆಲ್ಪ್ ಆಗುತ್ತೆ. ಹಾಗೆಯೇ ನೀವು ಮಾತ್ರ ಈ ವಿಡಿಯೋ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.